ಕಾಂಗ್ರೆಸ್ನಲ್ಲಿ ಮತ್ತೆ ಸಿಎಂ ಡಿಸಿಎಂ ಹುದ್ದೆ ಬಗ್ಗೆ ಚರ್ಚೆ ಜೋರಾಗಿದೆ. ಸಿದ್ದು ಬಣ ಸಮುದಾಯವಾರು ಡಿಸಿಎಂಗೆ ಡಿಮ್ಯಾಂಡ್ ಇಟ್ಟರೆ ಡಿಕೆಶಿ ಬಣ ಮತ್ತೊಂದಕ್ಕೆ ಪಟ್ಟು ಹಿಡಿದಿದೆ. ಹೆಚ್ಚುವರಿ ಡಿಸಿಎಂ ಮಾಡೋದಾದ್ರೆ ಡಿಕೆಶಿಯನ್ನ ಸಿಎಂ ಮಾಡಿ ಅಂತ ಶಾಸಕ ಬಸವರಾಜ ಶಿವಗಂಗಾ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿರುವಂತಹ ಸಚಿವ K N Rajanna, D K Shivakumar ಅವರಿಗೆ ಸಿಎಂ ಕೇಳೋದು ತಪ್ಪಲ್ಲ, ಯಾರೇನೇ ಹೇಳಿದ್ರೂ ತೀರ್ಮಾನ ಮಾಡೋದು ಹೈಕಮಾಂಡ್. ಹೆಚ್ಚುವರಿ ಡಿಸಿಎಂ ಬಗ್ಗೆ ನಾನು ಹಿಂದೆಯೂ ಒತ್ತಾಯ ಮಾಡಿದ್ದೆ, ಈಗಲೂ ಮಾಡ್ತಾ ಇದ್ದೇನೆ, ಮುಂದೆಯೂ ಮಾಡ್ತೇನೆ ಅಂದ್ರು.
ಆ
dk shivakumar ಅವ್ರನ್ನ ಸಿಎಂ ಮಾಡಿ, ಎಷ್ಟಾದ್ರೂ D C M D C M ಮಾಡಿ ಅಂತ ಶಾಸಕರಾದಂಥ ಶಿವಗಂಗಾ ಹೇಳೋರು ಸರ್.
ಅವ್ರು ಹೇಳಿದ್ರೆ ಅವ್ರ ಅವ್ರ ಅಭಿಪ್ರಾಯ ಅವ್ರು ಹೇಳೋರಪ್ಪ, ಅವ್ರು ಹೇಳಿದ್ದಾರೆ, ಬಹಳ ಸಂತೋಷ, ಒಳ್ಳೇದಾಯ್ತು, ತಪ್ಪೇನಿಲ್ವಲ್ಲ ಹೇಳೋದ್ರಲ್ಲಿ.
ಬಾಲಕೃಷ್ಣ ಅವ್ರು ಹೇಳಿದವರು ಕೂಡ ಸರ್.
ಈಗ ಪ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರವರ ಅಭಿಪ್ರಾಯಗಳನ್ನು ಹೇಳಲಿಕ್ಕೆ ಅವರಿಗೆ ಅವಕಾಶನೂ ಇದೆ, ಹಕ್ಕು ಇದೆ. ಆದರೆ ಯಾರು ಏನು ಹೇಳಿದ್ರು ಕೂಡ ಅಂತಿಮವಾಗಿ ನಿರ್ಣಯ ಮಾಡ್ತಕ್ಕಂಥದ್ದು ಹೈಕಮಾಂಡ್ನವರು. ಹೈಕಮಾಂಡಲ್ಲಿ ಏನು ತೀರ್ಮಾನ ಆಗ್ತದೆ ಎಲ್ಲವೂ ಕೂಡ ಬೈ ಬೈಂಡಿಂಗ್ ಇರುತ್ತೆ.
ದೆಹಲಿ ದೆಹಲಿ ದೆಹಲಿಗೆ ಹೋಗ್ತಾ ಇದಾರಲ್ಲ ಸರ್, ಅಲ್ಲಿ ಒತ್ತಾಯ ಮಾಡ್ತೀರಾ ಹೈಕಮಾಂಡ್ನ ಭೇಟಿಯಾಗಿ ಡಿ ಸಿ ಎಂ ವಿಚಾರ?
ಯಾರು? ನಾನು ಒತ್ತಾಯ ಅಂತೂ ನಿರಂತರವಾಗಿ ಮಾಡ್ತೇನೆ, ಅಲ್ಲೂ ಮಾಡ್ತೇನೆ, ಇಲ್ಲೂ ಮಾಡ್ತೇನೆ, ನಿಮ್ಮ ಮೂಲಕನೂ ಕೂಡ ಮಾಡಿದ್ದೇನೆ. ಅದರಲ್ಲೇನು ವಾಪಸ್ ಹೋಗುವಂಥ ಪರಿಸ್ಥಿತಿ ಏನಿಲ್ಲ.
dk shivakumar ಅವ್ರನ್ನ ಸಿಎಂ ಮಾಡ್ಬೇಕನ್ನುವಂತ ಒತ್ತಾಯ ಬರ್ತಾ ಇದೆ ಸರ್.
ಮಾಡಲಿ, ಹೈಕಮಾಂಡ್ ತಾನೇ ತೀರ್ಮಾನ ಮಾಡೋದು. ಈಗ ಸಿದ್ದರಾಮಯ್ಯನವ್ರನ್ನು ಹೈಕ ಸಿ ಎಂ ಮಾಡಿದ್ಯಾರು?
ಕೇವಲ ಚನ್ನಪಟ್ಟಣ ಉಪಚುನಾವಣೆ ಅಷ್ಟೇ ಆದ್ಯತೆ ಅಲ್ಲ, ಎಲ್ಲಾ ಕಡೆಗೂ ಹೋಗುವೆ ಅಂತ ಡಿಸಿಎಂ dk shivakumar ಹೇಳಿದ್ದಾರೆ. ಶಿಗ್ಗಾವಿ ಸಂಡೂರಿಗೂ ಹೋಗಿ ಕೆಲಸ ಮಾಡ್ತೇನೆ, ಈಗಾಗಲೇ ಪ್ರವಾಸದ ಪಟ್ಟಿ ಮಾಡಿದ್ದೇನೆ ಅಂತ dk shivakumar ತಿಳಿಸಿದ್ದಾರೆ.
ಎಲ್ಲ ಕಡೆನೂ ಹೋಗ್ತೀನಿ. ಇದಕ್ಕೆ ಶಿಗ್ಗಾವ್ಗೆ ಹೋಗ್ತೀನಿ, ಇಲ್ಲಿಗೆ ಹೋಗ್ತೀನಿ, ಎಲ್ಲ ಕಡೆನೂ ಹೋಗ್ತೀನಿ. ಅದಕ್ಕೆಲ್ಲ ಒಂದೊಂದು ಟೀಮ್ ಮಾಡ್ತಾ ಇದ್ದೀನಿ.
ಸರ್, ಈಗ ಪ್ರಿಯಾಂಕ್ ಖರ್ಗೆ ಒಂದು ಮಾತು ಹೇಳಿದ್ದಾರೆ ಸರ್.
ಅಧಿಕಾರಿಗಳು ಗುಲಾಮರ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ ಎಂಬ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆಗೆ ಡಿಸಿಎಂ dk shivakumar ಕಿಡಿಕಾರಿದ್ದಾರೆ. ಅಧಿಕಾರಿಗಳು ಜನರ ಸೇವೆ ಮಾಡಬೇಕು ಅಂತ ಈ ಹುದ್ದೆಗೆ ಬಂದಿರ್ತಾರೆ, ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ವಿಧಾನಸೌಧದಲ್ಲಿ ಬರೆದಿದೆ. ಅಧಿಕಾರಿಗಳು ಯಾರಿಗೂ ಗುಲಾಮರಾಗೋದ್ ಬೇಡ ಅಂತ ಎಚ್ಡಿಕೆಗೆ ಡಿಕೆಶಿ ಟಾಂಗ್ ಕೊಟ್ಟಿದ್ದಾರೆ.
ನನಗೆ ಗೊತ್ತಿಲ್ಲ, ಯಾರೋ ನಾನು ಪೇಪರ್ ನೋಡಿದೆ, ಎಲ್ಲ ಗುಲಾಮರು ಅಂತ ಯಾರೋ ಹೇಳಿದ್ರು. ನಾನು ಎಲ್ಲಾರು ಉಂಟೆ ಅಧಿಕಾರಿಗಳನ್ನ ಗುಲಾಮರು ಅಂತ ಕರೆಯಕ್ಕಾಗ್ತದೆ? ಅವರು ಸರ್ಕಾರ ಸೇವೆ ಮಾಡಬೇಕು, ಜನರ ಸೇವೆ ಮಾಡಬೇಕು, ದೇವ್ರ ಕೆಲಸ ಜನರ ಕೆಲಸ ಅಂತೇಳಿ ಹನುಮಂತಯ್ಯನವರು ವಿಧಾನಸೌಧದ ಮೇಲೆ ಬರ್ಸೋರೆ.
ಅಂದ್ರೆ ಅವ್ರು ಕುಮಾರಸ್ವಾಮಿ ಅವರು ಹೇಳಿದ್ದು ಸರ್, ನಿಮ್ಮ ಗುಲಾಮರಾಗಿದ್ದಾರೆ ಅಧಿಕಾರಿಗಳು ಅನ್ನುವ ಧಾಟಿಯಲ್ಲಿ ಮಾತನಾಡಿದ್ರು ಸರ್.
ನನ್ನ ನನಗೂ ಯಾರು ಗುಲಾಮರಾಗೋದು ಬೇಡ, ನನಗೂ ಗುಲಾಮರಾಗೋದು ಬೇಡ. ನನಗೆ ಗೊತ್ತಿಲ್ಲ.
ಕಾಂಗ್ರೆಸ್ ಶಾಸಕರು ದೆಹಲಿಗೆ ಬಂದಿದ್ದಾರೆ, ಸರ್ಕಾರ ಅಳಿವಿನಂಚಿನಲ್ಲಿದೆ ಎಂದಿದ್ದ ಸಿಪಿ ಯೋಗೇಶ್ವರ್ ಹೇಳಿಕೆಗೆ ಡಿಸಿಎಂ dk shivakumar ತಿರುಗೇಟನ್ನ ಕೊಟ್ಟಿದ್ದಾರೆ. ಬಹಳ ಸಂತೋಷ, ದೇವರು ಅವರಿಗೆ ಒಳ್ಳೆಯದ್ ಮಾಡ್ಲಿ ಅಂತ ವ್ಯಂಗ್ಯವಾಡಿದ್ದಾರೆ.
ಸರ್, ಸಿ ಪಿ ಯೋಗೇಶ್ವರ್ ಅವರು ದೆಹಲಿನ ಸರ್ ಕೆಲವು ಶಾಸಕರು ಕೂಡ ಡೆಲ್ಲಿಗೆ ಬಂದಿದ್ದಾರೆ ಕಾಂಗ್ರೆಸ್ ಅವರು. ಸರ್ಕಾರ ಪತನದ ಅಂಚಿನಲ್ಲಿದೆ.
ಬಹಳ ಸಂತೋಷ, ಒಳ್ಳೇದಾಗಲಿ ಅವರು.
ಸರ್, ಸಿ ಪಿ ಯೋಗೇಶ್ವರ್ ಅವರು ಡೆಲ್ಲಿನ ಸರ್, ಸಿ ಪಿ ಕೆಲವು ಶಾಸಕರು ಕೂಡ ಡೆಲ್ಲಿಗೆ ಬಂದಿದ್ದಾರೆ ಕಾಂಗ್ರೆಸ್ ಅವರು. ಸರ್ಕಾರ ಪತನದ ಅಂಚಿನಲ್ಲಿದೆ.
ಬಹಳ ಸಂತೋಷ, ಒಳ್ಳೇದಾಗಲಿ ಅವರು.